ಕ್ರಿಕೆಟ್ ಜಗತ್ತಿನಲ್ಲಿ ಕೂಲ್ ಆ್ಯಂಡ್ ಕಾಮ್ ಅಂದ್ರೆ ಮೊದಲು ನೆನಪಾಗೋದೇ ಮಹೇಂದ್ರ ಸಿಂಗ್ ಧೋನಿ. ನಾಯಕನಾಗಿದ್ದಾಗ ಪಂದ್ಯದ ವೇಳೆ ಧೋನಿ ತಾಳ್ಮೆ ಕಳೆದುಕೊಂಡದ್ದು, ಸಹ ಆಟಗಾರರ ಮೇಲೆ ರೇಗಾಡಿದ್ದು ತುಂಬಾನೇ ರೇರ್. ಪಂದ್ಯ ಸೋತ್ರು ಗೆದ್ರು ಧೋನಿ ಜಾಸ್ತಿ ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದರೆ ಅದೊಂದು ಪಂದ್ಯದ ಸೋಲು ಧೋನಿಗೆ ಸಹಿಸಿಕೊಳ್ಳಲಾಗಲಿಲ್ಲ. ಇದರಿಂದ ಎಲ್ಲರ ಮುಂದೆಯೇ ಧೋನಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಕಳೆದ ಐಪಿಎಲ್ನಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಮತ್ತು ಸಿಎಸ್ಕೆ ಮುಖಾಮುಖಿಯಾಗಿದ್ವು. ಪ್ಲೇ ಆಫ್ ಎಂಟ್ರಿ ದೃಷ್ಟಿಯಿಂದ ಎರಡೂ ತಂಡಗಳಿಗೂ ಈ ಮ್ಯಾಚ್ ಮಾಡು ಇಲ್ಲವೇ ಮಡಿಯಾಗಿತ್ತು. ಆರ್ಸಿಬಿ ನೀಡಿದ 218 ರನ್ಗಳ ಗುರಿ ಬೆನ್ನಟ್ಟಿದ ಸಿಎಸ್ಕೆ ಪ್ಲೇ ಆಫ್ಗೆ ಎಂಟ್ರಿ ನೀಡಲು 200 ರನ್ ಕಲೆ ಹಾಕಿದ್ರೆ ಸಾಕಿತ್ತು. ಅದಕ್ಕಾಗಿ ಕೊನೆಯ ಓವರ್ನಲ್ಲಿ 17 ರನ್ ಬೇಕಿತ್ತು. ಧೋನಿ ಕ್ರೀಸ್ನಲ್ಲಿ ಇದ್ದಿದ್ರಿಂದ ಪ್ಲೇ ಆಫ್ ಎಂಟ್ರಿ ಫಿಕ್ಸ್ ಅಂತ ಸಿಎಸ್ಕೆ ಫ್ಯಾನ್ಸ್ ಅಂದುಕೊಂಡಿದ್ರು. ಆದರೆ ಯಶ್ ದಯಾಳ್ ಎಸೆದ ಮೊದಲ ಎಸೆತದಲ್ಲೇ ಸಿಕ್ಸರ್ ಬಾರಿಸಿದ ಧೋನಿ ಎರಡನೇ ಎಸೆತದಲ್ಲಿ ಔಟ್ ಆದರು. ಅಲ್ಲಿಗೆ ಚೆನ್ನೈ ಪ್ಲೇ ಆಫ್ ಕನಸು ನುಚ್ಚು ನೂರಾಯಿತು. ಆ ಮೂಲಕ ಪ್ಲೇ ಆಫ್ ರೇಸ್ನಿಂದ ಔಟ್ ಆಗಿತ್ತು. ಗೆಲ್ಲುವ ಪಂದ್ಯವನ್ನ ಕೈಚೆಲ್ಲಿತ್ತು. ಇದು ಧೋನಿಯ ಬೇಸರಕ್ಕೆ ಕಾರಣವಾಗಿತ್ತು. ಅದೇ ಬೇಸರದಲ್ಲೇ ಧೋನಿ ಡ್ರೆಸ್ಸಿಂಗ್ ರೂಮ್ ಬಳಿ ಇದ್ದ ಟಿವಿ ಸ್ಕ್ರೀನ್ ಮೇಲೆ ತಮ್ಮ ಸಿಟ್ಟನ್ನ ತೋರಿಸಿದ್ದಾರೆ. ತಮ್ಮ ಕೈಯಿಂದ ಟಿವಿ ಸ್ಕ್ರೀನ್ಗೆ ಪಂಚ್ ಮಾಡಿದ್ದಾರೆ. ಇದನ್ನ ನಾವು ಹೇಳ್ತಿಲ್ಲ, ಅದೇ ಪಂದ್ಯದಲ್ಲಿ ಕಾಮೆಂಟೇಟರ್ ಆಗಿದ್ದ ಮಾಜಿ ಆಟಗಾರ ಹರ್ಭಜನ್ ಸಿಂಗ್ ಹೇಳಿದ್ದಾರೆ, ಕೇಳಿ. ಆರ್ಸಿಬಿ ಗೆಲ್ಲುತ್ತಿದ್ದಂತೆಯೇ ದೊಡ್ಡದಾಗಿಯೇ ಸಂಭ್ರಮಾಚರಣೆ ಮಾಡಿದ್ರು. ಯಾಕಂದ್ರೆ ಅವರು ಪ್ಲೇ ಆಫ್ ಪ್ರವೇಶಿಸಿದ ಖುಷಿಯಲ್ಲಿದ್ರು. ಪಂದ್ಯದ ವೀಕ್ಷಕ ವಿವರಣೆಗಾರನಾಗಿದ್ದ ನಾನು ಮೇಲೆ ಕುಳಿತು ಇಡೀ ಸನ್ನಿವೇಶವನ್ನ ನೋಡುತ್ತಾ ಇದ್ದೆ. ಒಂದ್ ಕಡೆ ಆರ್ಸಿಬಿ ಸಂಭ್ರಮಾಚರಣೆ ಮಾಡುತ್ತಿದ್ರೆ, ಮತ್ತೊಂದೆಡೆ ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಆರ್ಸಿಬಿ ಆಟಗಾರರ ಕೈ ಕುಲುಕಿ ಅಭಿನಂದಿಸಲು ಸಾಲಾಗಿ ನಿಂತಿದ್ದರು. ಆರ್ಸಿಬಿ ಆಟಗಾರರು ಸಂಭ್ರಮಾಚರಣೆ ಮಾಡಿ ಕೊಂಚ ತಡವಾಗಿಯೇ ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರ ಬಳಿ ಬಂದರು. ಅಷ್ಟರಲ್ಲಾಗ್ಲೇ ಧೋನಿ ಮೈದಾನ ತೊರೆದು ಡ್ರೆಸ್ಸಿಂಗ್ ರೂಮ್ನೊಳಗೆ ಹೋದರು. ಅಲ್ಲಿ ಡ್ರೆಸ್ಸಿಂಗ್ ರೂಮ್ನಲ್ಲಿದ್ದ ಟಿವಿಯನ್ನ ಸಿಟ್ಟಿನಲ್ಲಿ ಧೋನಿ ಒಡೆದು ಹಾಕಿದ್ರು. ನಾನು ಅದನ್ನ ಮೇಲಿನಿಂದಲೇ ನೋಡುತ್ತಿದ್ದೆ. ಆದರೆ ಇದೆಲ್ಲ ಸಹಜ. ಎಲ್ಲ ಆಟಗಾರರು ತಮ್ಮದೇ ಆದ ಭಾವನೆಯನ್ನ ಹೊಂದಿರುತ್ತಾರೆ. ಹಾಗಂತ ಧೋನಿ ತಮ್ಮ ತಾಳ್ಮೆ ಕಳೆದುಕೊಂಡಿರೋದು ಇದು ಒಂದೇ ಸಲ ಅಲ್ಲ. ಧೋನಿ ಹಲವು ಬಾರಿ ಪೇಷನ್ಸ್ ಕಳೆದುಕೊಂಡಿದ್ದಾರೆ. ತಮಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದ ಆಟಗಾರರ ಮೇಲೆ ರೇಗಾಡಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯವೊಂದರಲ್ಲಿ ಧೋನಿ ಮನೀಶ್ ಪಾಂಡೆಗೆ ಹಿಂದಿಯಲ್ಲಿ ಬೈದಿದ್ರು. ಬ್ಯಾಟಿಂಗ್ ವೇಳೆ ನಾನ್ ಸ್ಟ್ರೈಕರ್ನಲ್ಲಿದ್ದ ಮನೀಶ್ ಬೇರೆ ಕಡೆ ನೋಡ್ತಿದ್ದಾಗ ಧೋನಿ ಕೆಟ್ಟ ಪದ ಬಳಸಿ ಅಲ್ಲೇ ನೋಡ್ತಿದ್ದೀಯಾ, ಇಲ್ಲಿ ನೋಡು ಅಂತ ಬೈದಿದ್ರು. ಆಟಗಾರರ ಮೇಲಷ್ಟೇ ಅಲ್ಲ, ಆನ್ಫೀಲ್ಡ್ನ ಅಂಪೈರ್ಸ್ ಮೇಲೂ ಧೋನಿ ಕೋಪ ಮಾಡಿಕೊಂಡಿದ್ದಾರೆ. ಐಪಿಎಲ್ ಸೀಸನ್ 12ರಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಧೋನಿ ಅಂಪೈರ್ಸ್ ತೀರ್ಪನ್ನ ಧಿಕ್ಕರಿಸಿದ್ರು. ನೋಬಾಲ್ ನೀಡಲಿಲ್ಲವೆಂದು ಡಗೌಟ್ನಿಂದ ಮೈದಾನಕ್ಕೆ ನುಗ್ಗಿ ಅಂಪೈರ್ಸ್ಗಳ ಜೊತೆ ಜಗಳಕ್ಕಿಳಿದಿದ್ರು. ಒಟ್ನಲ್ಲಿ ಧೋನಿಯು ಕೆಲವೊಮ್ಮೆ ರಾಂಗ್ ಆಗಿದ್ದಾರೆ, ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ಯಾಕಂದ್ರೆ ಎಷ್ಟೇ ಕೂಲ್ ಆದರೂ ಧೋನಿಯು ಕೂಡ ಮನುಷ್ಯನೇ ಅಲ್ವಾ? ಇನ್ನು ಈ ಬಾರಿಯ ಮೆಗಾ ಆಕ್ಷನ್ ವಿಚಾರದಲ್ಲಿ ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಅದರಲ್ಲಿ ಅನ್ಕ್ಯಾಪ್ಡ್ ನಿಯಮವನ್ನ ಧೋನಿಗಾಗಿಯೇ ಜಾರಿಗೆ ತರಲಾಗಿದೆ ಅನ್ನುವ ಚರ್ಚೆಗಳು ನಡೀತಾ ಇದೆ. ಹೌದು, ಈ ನಿಯಮದಿಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಜಿ ನಾಯಕ ಎಂಎಸ್ ಧೋನಿಗೆ ಲಾಭವಾಗಿದೆ. ಭಾರತ ತಂಡದ ಮಾಜಿ ನಾಯಕ ಈಗ ಹೊಸ ನಿಯಮದ ಪ್ರಕಾರ ಅನ್ಕ್ಯಾಪ್ಡ್ ಪ್ಲೇಯರ್ ಪಟ್ಟಿ ಸೇರಲಿದ್ದಾರೆ. ಹೊಸ ನಿಯಮದಂತೆ ಕಳೆದ 5 ವರ್ಷಗಳಲ್ಲಿ ಟೀಂ ಇಂಡಿಯಾ ಪರ ಆಡದ ಆಟಗಾರರನ್ನ ಅನ್ಕ್ಯಾಪ್ಡ್ ಪ್ಲೇಯರ್ ಪಟ್ಟಿಗೆ ಸೇರಿಸಲಾಗುತ್ತದೆ. ಇದರಿಂದ ಸಿಎಸ್ಕೆ ತಂಡ ಕೇವಲ 4 ಕೋಟಿ ರೂಪಾಯಿ ವೇತನ ಕೊಟ್ಟು 43 ವರ್ಷದ ಅನುಭವಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಸೇವೆಯನ್ನ ಉಳಿಸಿಕೊಳ್ಳಬಹುದಾಗಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.